ಧನುರಾಶಿಯವರೇ, ನಿಮ್ಮ ಜೀವನದಲ್ಲಿ ಉತ್ತರ ಸಿಗದೆ ಉಳಿದ ಅನೇಕ ಪ್ರಶ್ನೆಗಳು, ಹೃದಯದೊಳಗೆ ಮೌನವಾಗಿ ಕಾಡುತ್ತಿದ್ದ ನೋವು, ಯಾರಿಗೂ ಹೇಳಲಾಗದ ಒತ್ತಡ, ನಾನು ಇಷ್ಟು ಸತ್ಯವಾಗಿ ಬದುಕಿದರೂ ಜೀವನ ಏಕೆ ನನಗೆ ಪರೀಕ್ಷೆಗಳನ್ನೇ ಕೊಡುತ್ತಿದೆ ಎಂಬ ಆಂತರಿಕ ಕೂಗು, ಇವೆಲ್ಲಕ್ಕೂ ಇಂದು ಒಂದು ಅರ್ಥ ಸಿಗಲಿದೆ. ನೀವು ಧನುರಾಶಿಯವರು. ಆಶಾವಾದ, ಸತ್ಯ, ಧರ್ಮ, ದೂರದ ಕನಸುಗಳು ಮತ್ತು ಮುಕ್ತ ಮನಸ್ಸು ನಿಮ್ಮ ಸ್ವಭಾವ. ನೀವು ಸದಾ ಮುಂದೆ ನೋಡುವವರು, ಹಿಂದೆ ಅಂಟಿಕೊಂಡು ಬದುಕದವರು. ಆದರೆ ಕಳೆದ ಕೆಲವು ತಿಂಗಳುಗಳಲ್ಲಿ ನಿಮ್ಮ ಆ ಆಶಾವಾದಕ್ಕೂ ಬಿರುಕು ಬಿದ್ದಂತಾಯಿತು. ನಂಬಿದ್ದ ದಾರಿಗಳು ಗೊಂದಲಕ್ಕೆ ತಳ್ಳಿದವು. ನಗುತ್ತಾ ಎಲ್ಲವನ್ನೂ ಎದುರಿಸಿದರೂ ಒಳಗೊಳಗೆ ನೀವು ಬಹಳಷ್ಟು ದಣಿದಿದ್ದೀರಿ. ಇಂದು ನಾನು ಹೇಳುವ ಪ್ರತಿಯೊಂದು ಮಾತು ನಿಮ್ಮ ಕಿವಿಗೆ ಮಾತ್ರವಲ್ಲ, ನಿಮ್ಮ ಆತ್ಮದ ಆಳಕ್ಕೆ ತಲುಪುತ್ತದೆ. ದಯವಿಟ್ಟು ಕೊನೆಯವರೆಗೂ ಕೇಳಿ. ಮುಂದಿನ ಭಾಗ ಬಹಳ ಮುಖ್ಯ. ಇದು ಕೇವಲ ಜ್ಯೋತಿಷ್ಯವಲ್ಲ, ಇದು ನಿಮ್ಮ ಜೀವನದ ದೈವಿಕ ಸಂದೇಶ. ನೀವು ಈ ವಿಡಿಯೋ ನೋಡುತ್ತಿರುವುದೇ ದೈವಿಕ ಕಾರಣ. ಮಕರ ಸಂಕ್ರಾಂತಿ ಎಂದರೆ ಕೇವಲ ಒಂದು ಹಬ್ಬವಲ್ಲ, ಅದು ಕಾಲಚಕ್ರದ ಮಹತ್ವದ ದೈವಿಕ ತಿರುವು. ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಕ್ಷಣದಿಂದ ಉತ್ತರಾಯಣ ಆರಂಭವಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಉತ್ತರಾಯಣವನ್ನು ದೇವತೆಗಳ ಕಾಲವೆಂದು ಕರೆಯುತ್ತಾರೆ. ಈ ಅವಧಿಯಲ್ಲಿ ಸೂರ್ಯನ ಕಿರಣಗಳು ಭೂಮಿಯ ಮೇಲೆ ವಿಭಿನ್ನ ಶಕ್ತಿಯನ್ನು ಹರಿಸುತ್ತವೆ. ಸೂರ್ಯನು ಕೇವಲ ಬೆಳಕು ನೀಡುವ ಗ್ರಹವಲ್ಲ, ಆತ್ಮಕಾರಕ. ವಿಷ್ಣು ಪುರಾಣದಲ್ಲಿ ಹೇಳುವಂತೆ ಸೂರ್ಯನೇ ನಾರಾಯಣನ ದೃಶ್ಯರೂಪ. ಉತ್ತರಾಯಣ ಕಾಲದಲ್ಲಿ ಮಾಡಿದ ಜಪ, ತಪ, ದಾನ, ಧ್ಯಾನ, ಸೂರ್ಯನಿಗೆ ಅರ್ಘ್ಯ ನೀಡುವುದು ಅನೇಕ ಪಟ್ಟು ಪುಣ್ಯಫಲ ನೀಡುತ್ತದೆ. ಮಕರ ಸಂಕ್ರಾಂತಿ ಎಂದರೆ ಅಂಧಕಾರದಿಂದ ಬೆಳಕಿನ ಕಡೆಗೆ ಸಾಗುವ ಸಂಕೇತ. ಅಸ್ಪಷ್ಟತೆಯಿಂದ ಸ್ಪಷ್ಟತೆಗೆ, ಗೊಂದಲದಿಂದ ದಿಕ್ಕಿಗೆ ಸಾಗುವ ದೈವಿಕ ಕಾಲ. ನಿಮ್ಮ ಜೀವನದಲ್ಲೂ ಇದೇ ತಿರುವು ಈಗ ಆರಂಭವಾಗುತ್ತಿದೆ. ಈ ಮಕರ ಸಂಕ್ರಾಂತಿ ಧನುರಾಶಿಯವರಿಗೆ ಅತ್ಯಂತ ವಿಶೇಷವಾಗಿದೆ. ಏಕೆಂದರೆ ನಿಮ್ಮ ರಾಶಿಯ ಅಧಿಪತಿ ಗುರು. ಗುರು ಎಂದರೆ ಜ್ಞಾನ, ಧರ್ಮ, ವಿಸ್ತಾರ, ಆಶೀರ್ವಾದ ಮತ್ತು ದೈವಿಕ ಮಾರ್ಗದರ್ಶನ. ಧನುರಾಶಿಯವರು ಸದಾ ಸತ್ಯದ ದಾರಿಯಲ್ಲಿ ನಡೆಯಲು ಪ್ರಯತ್ನಿಸುವವರು. ಆದರೆ ಕಳೆದ ಕೆಲವು ತಿಂಗಳುಗಳಲ್ಲಿ ಗುರುನ ಶಕ್ತಿ ನಿಮ್ಮ ಜೀವನದಲ್ಲಿ ಪರೀಕ್ಷೆಯ ರೂಪದಲ್ಲಿ ವ್ಯಕ್ತವಾಯಿತು. ನೀವು ನಂಬಿದ್ದ ತತ್ವಗಳು, ನೀವು ಹಿಡಿದಿದ್ದ ದಾರಿಗಳು, ನೀವು ಮಾಡಿದ ಸತ್ಯ ನಿರ್ಧಾರಗಳು, ಇವೆಲ್ಲಕ್ಕೂ ಫಲ ತಡವಾಗಿ ಬಂದಿತು. ಕೆಲವೊಮ್ಮೆ ನಿಮಗೆ ಅನಿಸಿತು, ನಾನು ತಪ್ಪು ದಾರಿಯಲ್ಲಿದ್ದೇನೆ ಎಂದು. ಆದರೆ ಸತ್ಯವೇನೆಂದರೆ ನೀವು ತಪ್ಪು ದಾರಿಯಲ್ಲಿರಲಿಲ್ಲ. ನೀವು ಶುದ್ಧವಾಗಿದ್ದ ಕಾರಣದಿಂದಲೇ ಪರೀಕ್ಷೆ ಬಂದಿತು. ಈ ಸಂಕ್ರಾಂತಿ ನಂತರ ಗುರುನ ಕೃಪೆ ನಿಮ್ಮ ಮೇಲೆ ಸ್ಪಷ್ಟವಾಗಿ ಕಾರ್ಯನಿರ್ವಹಿಸಲು ಆರಂಭಿಸುತ್ತದೆ.
ಕಳೆದ ತಿಂಗಳುಗಳನ್ನು ನೆನಪಿಸಿಕೊಂಡರೆ ನಿಮ್ಮ ಮನಸ್ಸಿನಲ್ಲಿ ಮಿಶ್ರ ಭಾವನೆಗಳು ಮೂಡುತ್ತವೆ. ಕೆಲವರಿಗೆ ಉದ್ಯೋಗದಲ್ಲಿ ಸ್ಥಿರತೆಯಿಲ್ಲದ ಅನುಭವ, ಕೆಲಸ ಬದಲಾಯಿಸಬೇಕೆಂಬ ಒತ್ತಡ ಅಥವಾ ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕ ಗೌರವ ಸಿಗದ ನೋವು. ಕೆಲವರಿಗೆ ಹಣಕಾಸಿನ ವಿಷಯದಲ್ಲಿ ಯೋಜನೆಗಳು ಹಾಳಾದ ಅನುಭವ, ಸಾಲದ ಭಯ, ಭವಿಷ್ಯದ ಬಗ್ಗೆ ಆತಂಕ. ಕುಟುಂಬದ ವಿಷಯದಲ್ಲಿ ಎಲ್ಲರಿಗಾಗಿ ನಿಲ್ಲುವ ಪ್ರಯತ್ನದಲ್ಲಿ ನಿಮ್ಮ ಮಾತುಗಳು ಕಡೆಗಣನೆಯಾದ ಕ್ಷಣಗಳು, ಸಂಬಂಧಗಳಲ್ಲಿ ಸತ್ಯವಾಗಿ ಮಾತನಾಡಿದಾಗಲೇ ದೂರ ಉಂಟಾದ ಅನುಭವ. ಧನುರಾಶಿಯವರೇ, ನೀವು ನಾಟಕ ಮಾಡುವವರಲ್ಲ, ನೀವು ನೇರವಾಗಿ ಬದುಕುವವರು. ಆದರೆ ಈ ನೇರತೆ ಕೆಲವೊಮ್ಮೆ ನಿಮಗೆ ಒಂಟಿತನ ತಂದಿತು. ನೀವು ಸಹನೆ ತೋರಿಸಿದ್ದೀರಿ, ದೇವರನ್ನು ನಂಬಿದ್ದೀರಿ, ಆದರೆ ಉತ್ತರ ಸಿಗದ ಮೌನ ನಿಮ್ಮನ್ನು ನೋಯಿಸಿದೆ. ಆ ಮೌನದ ಹಿಂದೆ ನಿಮ್ಮ ಜೀವನದ ಹೊಸ ಅಧ್ಯಾಯ ಬರೆಯಲಾಗುತ್ತಿತ್ತು. ಮಕರ ಸಂಕ್ರಾಂತಿಯ ನಂತರ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ನಿಧಾನವಾಗಿ ಆದರೆ ದೃಢವಾಗಿ ಆರಂಭವಾಗುತ್ತವೆ. ಉದ್ಯೋಗ ಮತ್ತು ವೃತ್ತಿಯ ವಿಷಯದಲ್ಲಿ ಧನುರಾಶಿಯವರಿಗೆ ದಿಕ್ಕು ಸ್ಪಷ್ಟವಾಗುತ್ತದೆ. ನೀವು ಯಾವ ಕಡೆ ಸಾಗಬೇಕು, ಯಾವ ನಿರ್ಧಾರ ತೆಗೆದುಕೊಳ್ಳಬೇಕು ಎಂಬ ಗೊಂದಲ ಕಡಿಮೆಯಾಗುತ್ತದೆ. ಕೆಲವರಿಗೆ ಹೊಸ ಉದ್ಯೋಗದ ಅವಕಾಶ, ಕೆಲವರಿಗೆ ವಿದೇಶ ಸಂಬಂಧಿತ ಅವಕಾಶಗಳು, ಕೆಲವರಿಗೆ ಈಗಿರುವ ಕೆಲಸದಲ್ಲೇ ವಿಸ್ತಾರ ಮತ್ತು ಗೌರವ. ನಿಮ್ಮ ಜ್ಞಾನ, ನಿಮ್ಮ ಅನುಭವ, ನಿಮ್ಮ ಸತ್ಯ ನಿಲುವು ಈ ಸಮಯದಲ್ಲಿ ಮೌಲ್ಯ ಪಡೆಯುತ್ತದೆ. ಮೊದಲಿಗೆ ಇದು ಸಣ್ಣ ಬದಲಾವಣೆಯಂತೆ ಕಾಣಬಹುದು, ಆದರೆ ಅದೇ ದೊಡ್ಡ ಪರಿವರ್ತನೆಯ ಆರಂಭ. ಕೊನೆಯವರೆಗೂ ನೋಡಿ, ಏಕೆಂದರೆ ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರ ನಿಮ್ಮ ಮುಂದಿನ ಜೀವನದ ದಿಕ್ಕನ್ನು ನಿರ್ಧರಿಸಬಹುದು. ಹಣಕಾಸಿನ ಸ್ಥಿತಿಯಲ್ಲಿ ಕಳೆದ ದಿನಗಳ ಅಸ್ಥಿರತೆ ನಿಧಾನವಾಗಿ ಇಳಿಯುತ್ತದೆ. ಹಣ ಬಂದರೂ ಉಳಿಯದ ಅನುಭವ, ಯೋಜನೆ ಇದ್ದರೂ ಕಾರ್ಯರೂಪಕ್ಕೆ ಬರದ ಸ್ಥಿತಿ, ಇವೆಲ್ಲವೂ ನಿಮ್ಮನ್ನು ಬೇಸರಗೊಳಿಸಿತ್ತು. ಮಕರ ಸಂಕ್ರಾಂತಿಯ ನಂತರ ಹಣಕಾಸಿನಲ್ಲಿ ಸ್ಪಷ್ಟತೆ ಬರುತ್ತದೆ. ದೊಡ್ಡ ಸಂಪತ್ತು ಏಕಾಏಕಿ ಬರದಿದ್ದರೂ ಸ್ಥಿರತೆ ಮತ್ತು ನಿಯಂತ್ರಣ ಬರುತ್ತದೆ. ನೀವು ಹಣವನ್ನು ಉದ್ದೇಶಪೂರ್ವಕವಾಗಿ ಬಳಸಲು ಆರಂಭಿಸುತ್ತೀರಿ. ಧರ್ಮದ ದಾರಿಯಲ್ಲಿ ಗಳಿಸಿದ ಹಣ ನಿಮಗೆ ನೆಮ್ಮದಿ ನೀಡುತ್ತದೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆ ಇದೆ. ಅತಿಯಾದ ಉದಾರತೆ ಅಥವಾ ಎಲ್ಲವೂ ಸರಿಯಾಗುತ್ತದೆ ಎಂಬ ಅತಿಯಾದ ನಿರ್ಲಕ್ಷ್ಯ ಹಣಕಾಸಿನ ವಿಷಯದಲ್ಲಿ ಸಮಸ್ಯೆ ತರಬಹುದು. ಆಶಾವಾದದ ಜೊತೆಗೆ ಜಾಗೃತಿಯೂ ಬೇಕು. ಕುಟುಂಬ ಮತ್ತು ಮನಸ್ಸಿನ ಶಾಂತಿಯ ವಿಷಯದಲ್ಲಿ ಧನುರಾಶಿಯವರಿಗೆ ಇದು ಅತ್ಯಂತ ಗುಣಮುಖತೆಯ ಕಾಲ. ಕುಟುಂಬದೊಳಗಿನ ಅರ್ಥಭೇದಗಳು ನಿಧಾನವಾಗಿ ಕರಗುತ್ತವೆ. ನಿಮ್ಮ ನೇರ ಮಾತುಗಳ ಹಿಂದಿನ ಶುದ್ಧ ಉದ್ದೇಶ ಅತರರು ಅರಿಯಲು ಆರಂಭಿಸುತ್ತಾರೆ. ಕೆಲವರಿಗೆ ಕುಟುಂಬದಲ್ಲಿ ಶುಭಸುದ್ದಿ, ಸಂತಸದ ಕ್ಷಣಗಳು. ಆದರೆ ಇದಕ್ಕಿಂತ ದೊಡ್ಡದು ನಿಮ್ಮ ಒಳಗಿನ ಶಾಂತಿ. ನೀವು ನಾನು ಎಲ್ಲವನ್ನೂ ಸರಿಪಡಿಸಲೇಬೇಕು ಎಂಬ ಹೊರೆ ಬಿಡಲು ಕಲಿಯುತ್ತೀರಿ. ಎಲ್ಲರ ಬದುಕಿನ ಪಾಠವನ್ನು ಎಲ್ಲರೂ ತಾವೇ ಕಲಿಯಬೇಕು ಎಂಬ ಅರಿವು ನಿಮ್ಮ ಮನಸ್ಸಿಗೆ ವಿಶ್ರಾಂತಿ ನೀಡುತ್ತದೆ. ಇದು ಯಾದೃಚ್ಛಿಕವಲ್ಲ, ಇದು ದೈವಿಕ ಶಾಂತಿಯ ಸೂಚನೆ.
ಆರೋಗ್ಯ ಮತ್ತು ಆತ್ಮಬಲದ ವಿಷಯದಲ್ಲಿ ಧನುರಾಶಿಯವರು ಸಾಮಾನ್ಯವಾಗಿ ಚುರುಕು ಮನಸ್ಸಿನವರಾಗಿದ್ದರು. ಆದರೆ ಕಳೆದ ದಿನಗಳಲ್ಲಿ ಮಾನಸಿಕ ಒತ್ತಡದಿಂದ ದೇಹವೂ ಸುಸ್ತಾಗಿತ್ತು. ಮಕರ ಸಂಕ್ರಾಂತಿಯ ನಂತರ ನಿಮ್ಮಲ್ಲಿ ಹೊಸ ಶಕ್ತಿ ಸಂಚರಿಸಲು ಆರಂಭಿಸುತ್ತದೆ. ಆತ್ಮಬಲ ಎಂದರೆ ಕೇವಲ ಹೋರಾಟವಲ್ಲ, ಅದು ನಂಬಿಕೆ. ಎಲ್ಲವೂ ಒಳ್ಳೆಯದಕ್ಕೇ ಆಗುತ್ತಿದೆ ಎಂಬ ನಂಬಿಕೆ ನಿಮ್ಮ ಒಳಗಿನಿಂದಲೇ ಚೇತರಿಸುತ್ತದೆ. ಅವಕಾಶಗಳು ಮತ್ತು ಅದೃಷ್ಟದ ವಿಷಯದಲ್ಲಿ ಧನುರಾಶಿಯವರಿಗೆ ಸಂಕ್ರಾಂತಿ ನಂತರ ಅದೃಷ್ಟ ಚಲನೆ ಆರಂಭವಾಗುತ್ತದೆ. ನಿಮ್ಮ ದೃಷ್ಟಿಕೋನ ಬದಲಾಗುತ್ತದೆ. ನೀವು ಹಿಂದೆ ಗಮನಿಸದ ಅವಕಾಶಗಳು ಈಗ ಸ್ಪಷ್ಟವಾಗಿ ಕಾಣುತ್ತವೆ. ಒಂದು ಪ್ರಯಾಣ, ಒಂದು ಮಾತುಕತೆ, ಒಂದು ಗುರುಸಮಾನ ವ್ಯಕ್ತಿಯ ಸಲಹೆ, ಇವೆಲ್ಲವೂ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ಮುಂದಿನ ಭಾಗ ಬಹಳ ಮುಖ್ಯ. ಅವಕಾಶ ಬಂದಾಗ ಭಯದಿಂದ ಹಿಂದೆ ಸರಿಯಬೇಡಿ. ಇಲ್ಲಿ ಕೆಲವು ಎಚ್ಚರಿಕೆಗಳು ಅಗತ್ಯ. ಧನುರಾಶಿಯವರೇ, ನಿಮ್ಮ ಸತ್ಯಪ್ರಿಯತೆ ಕೆಲವೊಮ್ಮೆ ಕಠಿಣವಾಗಿ ಕಾಣಬಹುದು. ಮಾತಿನ ನಿಯಂತ್ರಣ ಬಹಳ ಮುಖ್ಯ. ಎಲ್ಲ ಸತ್ಯವನ್ನೂ ಎಲ್ಲ ಸಮಯದಲ್ಲೂ ಹೇಳಬೇಕೆಂದಿಲ್ಲ. ಅಹಂಕಾರ ಮತ್ತು ಅತಿಯಾದ ಆತ್ಮವಿಶ್ವಾಸವನ್ನು ನಿಯಂತ್ರಿಸಿ. ಅತಿಯಾದ ನಂಬಿಕೆ, ವಿಶೇಷವಾಗಿ ಹೊಸ ಪರಿಚಯಗಳು ಮತ್ತು ಹಣಕಾಸಿನ ವಿಷಯದಲ್ಲಿ ಜಾಗ್ರತೆ ಅಗತ್ಯ. ದೈವಿಕ ಕೃಪೆ ನಿಮ್ಮ ಜೊತೆಯಿದೆ, ಆದರೆ ಜಾಗೃತಿ ನಿಮ್ಮ ಜವಾಬ್ದಾರಿ. ಇಲ್ಲಿ ಸ್ವಲ್ಪ ನಿಲ್ಲಿ. ನೀವು ಈ ಮಾತುಗಳನ್ನು ಕೇಳುತ್ತಿದ್ದರೆ ದಯವಿಟ್ಟು ಕೊನೆಯವರೆಗೂ ಕೇಳಿ. ಇದು ಕೇವಲ ಮಾಹಿತಿಯಲ್ಲ, ಇದು ನಿಮ್ಮ ಜೀವನದ ಮಾರ್ಗದರ್ಶನ. ನಿಮ್ಮ ಆತ್ಮಕ್ಕೆ ಇದು ಬೇಕಾಗಿತ್ತು, ಅದಕ್ಕಾಗಿಲೇ ನೀವಿಲ್ಲಿದ್ದೀರಿ. ಇದು ಯಾದೃಚ್ಛಿಕವಲ್ಲ. ಈಗ ಒಂದು ಸರಳ ಆದರೆ ಅತ್ಯಂತ ಶಕ್ತಿಶಾಲಿ ದೈವಿಕ ಪರಿಹಾರ. ಮಕರ ಸಂಕ್ರಾಂತಿಯ ನಂತರದ ಮೊದಲ ಏಳು ದಿನಗಳು ಪ್ರತಿದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಶುದ್ಧ ಮನಸ್ಸಿನಿಂದ ಸೂರ್ಯನಿಗೆ ಅರ್ಘ್ಯ ನೀಡಿ. ಒಂದು ತಾಮ್ರದ ಪಾತ್ರೆಯಲ್ಲಿ ನೀರು, ಸ್ವಲ್ಪ ಹಳದಿ ಹೂ ಸೇರಿಸಿ ಸೂರ್ಯನ ಕಡೆ ಮುಖ ಮಾಡಿ ಅರ್ಪಿಸಿ. ಆ ಕ್ಷಣದಲ್ಲಿ ಮನಸ್ಸಿನಲ್ಲಿ ಒಂದು ಮಾತು ಹೇಳಿ, ನನ್ನ ಜೀವನದ ದಾರಿ ಸ್ಪಷ್ಟವಾಗಲಿ, ನನ್ನ ನಂಬಿಕೆ ಬಲವಾಗಲಿ. ಸಂಜೆ ಒಂದು ದೀಪ ಹಚ್ಚಿ. ಸಾಧ್ಯವಾದರೆ ಆ ದಿನ ಗುರುಸಮಾನ ವ್ಯಕ್ತಿಗೆ ಗೌರವ ತೋರಿಸಿ ಅಥವಾ ಯಾರಿಗಾದರೂ ವಿದ್ಯೆಗೆ ಸಂಬಂಧಿಸಿದ ಸಹಾಯ ಮಾಡಿ. ಯಾವುದೇ ವಿಶೇಷ ಮಂತ್ರ ಗೊತ್ತಿರದರೂ ಪರವಾಗಿಲ್ಲ, ಶ್ರದ್ಧೆಯೇ ಮಂತ್ರ. ಈ ಪರಿಹಾರವು ನಿಮ್ಮ ಮನಸ್ಸಿಗೆ ಅಪಾರ ಶಾಂತಿ ನೀಡುತ್ತದೆ, ಜೀವನಕ್ಕೆ ನಿಧಾನವಾಗಿ ಬೆಳಕು ತರುತ್ತದೆ. ಈಗ ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ, ಈ ಸಂದೇಶ ನಿಮ್ಮ ಹೃದಯಕ್ಕೆ ತಲುಪಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮಂತೆ ಗೊಂದಲದಲ್ಲಿರುವ ಇನ್ನೊಬ್ಬ ಧನುರಾಶಿಯವರಿಗೆ ಇದು ತಲುಪಲಿ ಎಂದು ಶೇರ್ ಮಾಡಿ. ಕಮೆಂಟ್ನಲ್ಲಿ ನಿಮ್ಮ ಇಷ್ಟದ ದೇವರ ಹೆಸರನ್ನು ಬರೆಯಿರಿ, ಅದು ನಿಮ್ಮ ಭಕ್ತಿಯ ಸಂಕೇತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನಕ್ಕೆ ದೈವಿಕ ಮಾರ್ಗದರ್ಶನ ನೀಡುವ ಇನ್ನೂ ಅನೇಕ ಸಂದೇಶಗಳು ಬರುತ್ತವೆ. ಕೊನೆಯಲ್ಲಿ ಒಂದು ಆಶೀರ್ವಾದ. ನಿಮ್ಮ ಜೀವನದಲ್ಲಿ ಬೆಳಕು ಹೆಚ್ಚಾಗಲಿ, ನಿಮ್ಮ ಮನಸ್ಸಿನಲ್ಲಿ ಶಾಂತಿ ನೆಲೆಸಲಿ, ನಿಮ್ಮ ನಂಬಿಕೆ ಬಲವಾಗಲಿ, ನಿಮ್ಮ ಪ್ರಯತ್ನಗಳಿಗೆ ದಾರಿ ತೆರೆಯಲಿ. ದೇವರ ಕೃಪೆ ಸದಾ ನಿಮ್ಮ ಜೊತೆಯಿರಲಿ. ನೀವು ಒಂಟಿಯಲ್ಲ, ದೈವಿಕ ಶಕ್ತಿ ನಿಮ್ಮನ್ನು ಕೈಹಿಡಿದು ನಡೆಸುತ್ತಿದೆ. ಧನ್ಯವಾದಗಳು.